Hi everyone, welcome back to my channel. ಹೆಂಗಿದ್ರಿ friends? ಆರಾಮದ್ರಿ? ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಫ್ರೆಂಡ್ಸ್, ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಜಾರು ಮೇಡಮ್ ನೋಡ್ರಿ ಎಷ್ಟು ಮಸ್ತ್ ಕ್ಯೂಟಾಗಿ ರೆಡಿ ಆಗ್ಯಾರ. ಎಷ್ಟು ಕಲರ್ ಹಚ್ಕೊಂಬಿಟ್ಟಿಲ್ಲ. ಈಗ ನೋಡಿ ಫ್ರೆಂಡ್ಸ್, ನಾವು ಎಲ್ಲರೂ ಟೆರಿಸ್ ಮೇಲೆ ಬಂದ್ ನೋಡ್ರಿ ಫ್ರೆಂಡ್ಸ್.
ಮಮ್ಮಿ ಎಷ್ಟು ಮಂಚ ಇಟ್ಟಿಲ್ಲ.
ಮಂಕಿ ನೋಡ್ರಿ ಫ್ರೆಂಡ್ಸ್ ಎಷ್ಟು ಬಂದಾರ ಇಲ್ಲಿ. ಬಾ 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 ಬಾ, ಇಲ್ಲಿ ಮಾನೆಕಾಯಿ ಗಿಡ ಐತಲ್ಲ, ತಿನ್ಕೊಂಡ್ ಕುಂತ್ ಬಿಟ್ಟಾರ ಇಲ್ಲಿ. ನಿಮ್ಗ ದೂರ್ಲಿಂದ ಕಾಣ್ಸಿ ಕಾಣಿಸುತ್ತಿಲ್ಲ.
ಮಮ್ಮಿ ನೋಡ್ರಿ,
ಮಂಕಿ ನೋಡ್ರಿ ಅಲ್ಲಿ.
ಮಮ್ಮಿ
ಮಂಕಿ ನೋಡ್ರಿ ಇಲ್ಲಿ.
ಹೌದಿಲ್ಲ, ಎಷ್ಟ್ ಮಂಚ ಐತಿ.
ಆ ನೋಡ್ರಿ ಫ್ರೆಂಡ್ಸ್, ಎಷ್ಟು ಫ್ರೆಶ್ ಇದಾವ ಇದು ಮೆಂತೆ ಪಲ್ಯ. ಈಗ ಇದರದ್ದು ನಾವು ಪಲ್ಯ ಮಾಡೋಣ, ಸಬ್ಜಿ. ಭಾಳ ಸೂಪರಾಗಿ ಟೇಸ್ಟಿ ಆಗುತ್ತೆ. ಯಾವ ಥರ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ ರೀ. ಈಗ ಇದು ನಾವು ಈಗ ಬ್ರೇಕ್ಫಾಸ್ಟಿಗೆ ಮಾಡಕತ್ತೀವಿ ಫ್ರೆಂಡ್ಸ್. ಇದು ಇದೆಲ್ಲ ಸೋಸ್ಬೇಕ್ರಿ.
ಬಾಬಾ
ಇದು ಸೋಸಿಂದ ಸಿಗ್ತೀನಿ ರೀ ನಿಮ್ಗೆಲ್ಲರೂ.
ಬಾಬಾ
ಯಾರು ಇದು ರಾಮ?
ಬಾಬಾ ಬಾಬಾ ಇದು ಬಾಬಾ
ಇದೆಲ್ಲ ಫಸ್ಟ್ ತೆಗೆದು ಕ್ಲೀನ್ ಮಾಡ್ಕೋಬೇಕ್ರಿ. ಎಷ್ಟು ಫ್ರೆಶ್ ಆಗಿ ಮಸ್ತಾಗಿದೆ ನೋಡ್ರಿ. ಮಗಳು ಹೆಲ್ಪ್ ಮಾಡ್ತಾಳಂತೆ. ಈಗ ನಾವು ಮೆಂತೆ ಪಲ್ಯ ಸೋಸಾಕತ್ತೀವಿ, ಬಂದ್ಬಿಟ್ಟಾಳ್ರಿ ಈಕಿ. ಅಮ್ಮಿ ಹೆಲ್ಪ್ ಮಾಡ್ತೇನ?
ಮಮ್ಮಿ ಇಲ್ಲಿ ನೋಡ್ರಿ, ಮಮ್ಮಿ
ಈಗ ಎದ್ದು ಕುಂತೇನು ನೀನು? ಆ ಮುಖ ತೊಳ್ಕೊಂಬ ಹೋಗು, ಹೋಗು
ಮಮ್ಮಿ ನೋಡ್ರಿ, ಇಲ್ಲಿ ನೋಡ್ರಿ.
ಹೋಗ, ಫ್ರೆಶ್ ಆಗಿ ಬಾ ಹೋಗ.
ನಾನಿದು
ನಾಷ್ಟ ಮಾಡಂತ ಹೋಗ. ನಾ ಮಾಡ್ತೀವಿ ಹೋಗೆಲ್ಲ.
ಮಮ್ಮ ನಾಷ್ಟ ಏನ್ ಮಾಡ್ತೀರಿ ನೀವು? ಹಾ ರೀ,
ಇದ್ರೊಳಗ ಏನು ಮಾಡೋಣ ಇದಕ್ಕೆ? ಹಾಂ,
ಅವಲಕ್ಕಿ
ಏನು ಮಾಡೋಣ?
ಬಾಜಿ
ಹೆಂಗೆ ಮಾಡೋಣ ಇದಕ್ಕೆ ಮೆಂತೆ ಪಲ್ಯಗೆ?
ಯಾವ ಭಾಜಿ? ಯಾವ್ದು ಭಾಜಿ? ಮತ್ತೆ ಮೆಂತೆ ಮಮ್ಮ
ಈಗ ನಾವು ಮೆಂತೆ ಪಲ್ಯಗೆ ಇದು ಆನಿಯನ್ ಹಾಕಿ ಮಾಡ್ತೀವಿ ರೀ. ಯಾವ ಥರ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ.
ಗೈ ನಮ್ಮ ಮಮ್ಮಿ ಈಗ ಏನಾರ್ಗೆ ಬೆಳ್ಳುಳ್ಳಿ ಚಿಕನ್ ಮಾಡ್ತಾರ ಹೇಳ್ದಾರ್ರಿ.
ಈಗ ಬ್ರೇಕ್ಫಾಸ್ಟಿಗೆ ಮಾಡಾಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಇದು ಬೆಳ್ಳುಳ್ಳಿ ಚಿಕನ್ ತಿನ್ನಂಗಾಗೈತೆ ನಿನ್ಗೆ?
ಹಾ ರೀ, ಹಾ ರೀ.
ಮಾಡ್ಕೊಡ್ತೀನಿ ತಗೋ. ಹಾಂ, ಒಟ್ಟ ಏನು ಮಾತು ಕೇಳಂಗಿಲ್ಲ ನಿಂಗೆ. ಬೆಳ್ಳುಳ್ಳಿ ಚಿಕನ್ ಮಾಡ್ಕೊಡ್ತೀನಿ.
ಇಲ್ಲ, बच्चे खाना करे दस बार.
ಹೋಗಪ್ಪಿ, ಫ್ರೆಶ್ ಆಗಿ ಹೋಗು. ಹಾಂ, ಫ್ರೆಶ್ ಅಪ್ ಆಗಿ ಬಾ, ಆಮೇಲೆ ನಾಷ್ಟ ಮಾಡೋಣ.
ಅರೆ ಗಂದಿಗೆ ನೋಡಿ ಪೇಪರ್ ಮ್ಯಾಗ
ನಾನು ಆಗಲೇ ರೆಡಿ ಮಾಡಿಟ್ಟಿನಿ ಚಪಾತಿ. ಈಗ ಇದು ಮಾಡೋದ್ರಿ.
ಈಗ ಬ್ರೇಕ್ಫಾಸ್ಟಿಗೆ ನಾವು ಏನೇನು ಅಡುಗೆ ಪ್ರಿಪೇರ್ ಮಾಡಾಕತ್ತೀವಿ ಈಗ ನೋಡೋಣ ಬರ್ರಿ ಫ್ರೆಂಡ್ಸ್. ಈಗ ನಾನು ಮೆಂತೆ ಪಲ್ಯ ಮತ್ತು ಇದು ಇದು ಮೆಂತೆ ಪಲ್ಯ ಒಳಗೆ ಆಲೂ ಹಾಕಿ ಯಾವ ಥರ ನಮ್ಮ ಸಿಸ್ಟರ್ ಮಾಡ್ತಾರ ನೋಡೋಣ. ಅವ್ರು ಮಾಡಾಕತ್ತಾರೆ, ಇವರು ಸೂಪರ್ ಟೇಸ್ಟಿಯಾಗಿ ಮಾಡ್ತಾರೆ ರೀ. ನಮಗೂ ನಾನು ನೋಡಿಲ್ಲ, ಇವರು ಭಾಳ ಟೇಸ್ಟಿಯಾಗಿ ಮಾಡ್ತಾರಂತೆ ಎಲ್ಲರೂ ಹೇಳಿದರು ಮನ್ಯಾಗ. ಹಾಗಾಗಿ ಈಗ ನೋಡಿರಿ ಫ್ರೆಂಡ್ಸ್, ಚಾನು ಆಗೈತೆ. ಈಗ ಬನ್ ಚಾ ಪಾರ್ಲೆಜಿ ಬಿಸ್ಕಿಟ್ನ ತೊಗೊಂಡಿನಿ ನಾ. ಚಾ ಕುಡಿದು ಇವ್ರ ರೆಸಿಪಿ ನೋಡ್ತೀನಿ ರೀ, ಇವ್ರು ಯಾವ ಥರ ಮಾಡ್ತಾರೆ ಅಂತ ಹೇಳಿ ನಾವು ಎಲ್ಲರೂ ನೋಡ್ಕೊಂಬರೋಣ ರೀ. ಇವ್ರ ರೆಸಿಪಿ ನೋಡೋಣ ಮತ್ತು ಕಲಿಯೋಣ ಮತ್ತು ಮಾಡಿ ತಿನ್ನೋಣ ರೀ ಫ್ರೆಂಡ್ಸ್. ಈಗ ನೋಡಿ, ಆನಿಯನ್, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ. ಒಂದು ಚಮಚ ಆಯಿಲ್ ಹಾಕ್ಯಾರ, ಕುಕ್ಕಿಂಗ್ ಆಯಿಲ್. ಸ್ವಲ್ಪ ಆಯಿಲ್ ಹಾಕಿ ಮಾಡ್ತಾರೆ ಇವರು. ಈಗ ನೋಡಿ ಫ್ರೆಂಡ್ಸ್, ಆಯಿಲ್ ಬಿಸಿಯಾಗಿಂದ ಪೊಟ್ಯಾಟೊ ಹಾಕ್ಯಾರ. ಫಸ್ಟ್ ಸ್ವಲ್ಪ ಫ್ರೈ ಮಾಡ್ಕೋಬೇಕಂತ್ರಿ. ಇದು ಸ್ವಲ್ಪ ಫ್ರೈ ಮಾಡಿಂದ ಒಂದು ಎರಡು ನಿಮಿಷ ಫ್ರೈ ಮಾಡ್ಬೇಕಂತ್ರಿ. ಇದು ಫ್ರೈ ಮಾಡಿಂದ ಆನಿಯನ್ ಹಾಕ್ಬೇಕಂತ್ರಿ. ಫಸ್ಟೇ ಹಾಕಕ್ಕೆ ಹೋಗ್ಬಾರ್ದಂತೆ. ನಾವು ಏನು ಮಾಡ್ತೀವಿ, ಫಸ್ಟ್ ಆಯಿಲ್ ಹಾಕಿ ಆನಿಯನ್ ಹಾಕ್ತೀವಲ್ಲ, ಆ ಥರ ಮಾಡಬಾರ್ದಂತೆ. ಫಸ್ಟ್ ಆಲೂ ಫ್ರೈ ಮಾಡ್ಕೋಬೇಕಂತೆ, ಆಮೇಲೆ ಇದು ಆನಿಯನ್ ಹಾಕ್ಬೇಕಂತ ನೋಡಿರಿ ಫ್ರೆಂಡ್. ಭಾಳ ಸೂಪರಾಗಿ ಆಗುತ್ತೆ ಅಂತ ಹೇಳಿದರು. ಎಲ್ಲರೂ ತಿಂದಿದ್ರು ಮತ್ತು ಹೇಳಿದರು, ಇವ್ರು ಮಾಡಿದ ರೆಸಿಪಿ ನಾನಂತೂ ತಿಂದಿದ್ದಿಲ್ಲ, ಹಾಗಾಗಿ ಮಾಡಿರಿ ನೋಡೋಣ ಅಂತಂದೆ ನಮ್ಮ ಸಿಸ್ಟರ್ಗೆ. ಅವ್ರು ಮಾಡಾಕತ್ತಾರ. ಈಗ ನೋಡಿರಿ ಫ್ರೆಂಡ್ಸ್, ಆನಿಯನ್, ಹಸಿಮೆಣ್ಸಿನ್ಕಾಯಿ ಮತ್ತಿದು ಪೊಟ್ಯಾಟೊ ಹಾಕ್ಯಾರ ಮತ್ತು ಅರಿಶಿನ ಹಾಕ್ಯಾರ ನೋಡಿರಿ ಫ್ರೆಂಡ್ಸ್. ಇದಕ್ಕೆ ಭಾಳ ಸೂಪರಾಗಿ ಮಾಡ್ತಾರ. ಈಗ ನೋಡ್ರಿ ಫ್ರೆಂಡ್ಸ್, ಒಟ್ಟು ಸ್ಕೀಪ್ ಮಾಡೋಕೆ ಹೋಗ್ಬ್ಯಾಡ್ರಿ, ಫುಲ್ ವಾಚ್ ಮಾಡಿರಿ. ಹಂಗಂದ್ರೆ ಎಲ್ಲ ನಿಮ್ಗೆ ರೆಸಿಪಿ ತಿಳಿತೈತ್ರಿ, ಯಾವ ಥರ ಮಾಡಬೇಕು ಯಾವ ಥರ ಇಲ್ಲ ಅಂಥೇಳಿ. ಇದು ಮಿಕ್ಸ್ ಮಾಡ್ಕೊಂಬಿಡಣ್ರಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಮಾಡೀವಿ. ಈಗ ಲಾಸ್ಟಿಗೆ ಧನಿಯಾ ಮಸಾಲ ಹಾಕ್ತಾ ಇದ್ದಾರೆ. ಅರಿಶಿನ ಮತ್ತು ಉಪ್ಪು, ಧನಿಯಾ ಮಸಾಲ. ಇದಕ್ಕೇನು ಖಾರ ಪುಡಿ ಹಾಕಲ್ಲ, ಯಾಕಂದರೆ ಚಿಲ್ಲಿ ಗ್ರೀನ್ ಚಿಲ್ಲಿ ಹಾಕ್ಯಾರಲ್ಲ, ಅದೇ ಜಾಸ್ತಿ ಹಾಕ್ಬಿಟ್ಟಾರ. ಹಾಗಾಗಿ ಇದಕ್ಕೆ ಖಾರ ಪುಡಿ ಹಾಕೋದು ಇಲ್ಲರಿ ಫ್ರೆಂಡ್ಸ್. ಭಾಳ ಸೂಪರಾಗಿ ಆಗುತ್ತೆ, ನೀವು ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆದರೆ ಓಕೆ. ಈಗ ಸ್ವಲ್ಪ ಇದು ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ರೀ, ಇದು ಮನ್ಯಾಗ ಮಾಡಿದ ನಂತರ ಎಲ್ಲ ಹೊರಗಿಂದ ತಂದಿದ್ರಿ. ನಮ್ಮ ಮಮ್ಮಿ ಮಾಡಿಕೊಟ್ಟಿದ್ದು ಎಲ್ಲ ಖಾಲಿ ಆಗಿಬಿಟ್ಟಿತ್ರಿ. ಹಾಗಾಗಿ ಬರುವಾಗ ಒಂದು ಡಬ್ಬಿ ಫುಲ್ ಮಾಡಿಕೊಟ್ಟಿದ್ರು, ಒಂದು ಕೆ ಜಿದು ಮಾಡಿಕೊಟ್ಟಿದ್ರು, ಎಲ್ಲ ಮುಗೀತ್ರಿ. ಈಗ ಈಗ ನೋಡಿ ಫ್ರೆಂಡ್ಸ್, ಹೊರಗ್ಲಿಂದ ನಾವು ತಂದೀವಿ. ಮತ್ತು ಇದು ಆಮೇಲೆ ಮಮ್ಮಿ ಹೇಳುವಾಗಾರ ಮಾಡಿ ಕಳಿಸ್ತಾರಂತ್ರಿ ನಮ್ಮ ಸಿಸ್ಟರ್ಗೆ, ಮತ್ತು ನನಗೂ ಮಾಡಿಕೊಡ್ತಾರೆ. ನನಗೊಂದು ಕೆ ಜಿದು, ನಮ್ಮ ಸಿಸ್ಟರ್ಗೆ ಒಂದು ಕೆ ಜಿದ್ರಿ. ಈಗ ನೋಡಿರಿ ಫ್ರೆಂಡ್ಸ್, ಲಾಸ್ಟಿಗೆ ಮೆಂತ್ಯ ಪಲ್ಯ ಹಾಕೋದ್ರಿ.
ಎಷ್ಟು ಜೋರು ಬರ್ತಾ ಇತ್ತು ನೋಡ್ರಿ ಫ್ರೆಂಡ್ಸ್, ಭಾಳ ಜೋರು ಅಂದ್ರೆ ಭಾಳ ಜೋರು ಐತೆ. ಬಾ ಇಲ್ಲೇ ಬಾ, ಒಳಗೆ ಬಾ. ಮಳೆ ತೋರ್ಸ್ಕೊಂತೀನಿ ನೋಡಿ ನೀರ್ದಾಗ ಎಷ್ಟು ಜೋರು ಬರಾಕತ್ತ ಮಳಿ. ಏ ಅಮ್ಮಿ ಜರಪಡ ಬಾರೋ. ಈಗ ನೋಡಿ ಫ್ರೆಂಡ್ಸ್, ಮಗಳು ಮಾನೆ ಹಣ್ಣು ಕಟ್ ಮಾಡಿಕೊಡು ಅಂದ್ಲು, ಅದೇ ಕಟ್ ಮಾಡಿಕೊಟ್ಟಿನಿ. ಈಗ ನಮ್ಮ ಬ್ರದರ್ ತೊಗೊಂಬಂದಿದ್ರು ಮಾನೆ ಹಣ್ಣು. ಈಗ ನೋಡಿ ಫ್ರೆಂಡ್ಸ್, ಭಾಳ ಸ್ವೀಟಾಗಿ ಮಸ್ತಾಗಿದೆ, ಎಲ್ಲರೂ ಎಂಜಾಯ್ ಮಾಡಕತ್ತಾರ. ಈಗ ನೋಡಿ ಫ್ರೆಂಡ್ಸ್, ನಾನು ಇದು ಕಾಜು chicken kebab ಮಾಡ್ತಾಯಿದ್ದೀನಿ. ಸೂಪರಾಗಿ ಟೇಸ್ಟಿಯಾಗಿ ಆಗುತ್ತೆ ರೀ ಫ್ರೆಂಡ್ಸ್. ನೀವು ಟ್ರೈ ಮಾಡಿರಿ, ಭಾಳ ಸೂಪರ್ ಅಂದರೆ ಅಷ್ಟು ಟೇಸ್ಟಿ ಅಂದರೆ ಅಷ್ಟು ಟೇಸ್ಟಿ ಆಗುತ್ತಾ. ಸ್ಕಿಪ್ ಮಾಡಬೇಡ್ರಿ, ಇದು ನೋಡಿರಿ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂಥೇಳಿ ಅನ್ಕೊತೀನಿ ರೀ. ಈಗ ನೋಡಿ ಫ್ರೆಂಡ್ಸ್, ನಾನು ಚಿಕನ್ ಎಲ್ಲ ವಾಶ್ ಮಾಡ್ಕೊಂಬಿಟ್ಟಿನಿ. ಈಗ ನಾನು ಖಾರ ಪುಡಿ ಒಂದೆರಡು ಚಮಚ ಹಾಕೀನಿ, ಅರ್ಧ ಟೀ ಸ್ಪೂನ್ ಅರಿಶಿನ ಪೌಡ್ರ್ ಹಾಕೀನಿ ರೀ ಫ್ರೆಂಡ್ಸ್. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಣ ಒಂದೆರಡು ಚಮಚ.
ಭಾಳ ಟೇಸ್ಟ್ ಅಂದರೆ ಅಷ್ಟು ಟೇಸ್ಟ್ ಆಗುತ್ತೆ ರೀ, ನೀವು ಟ್ರೈ ಮಾಡಿರಿ. ಈಗ ಸ್ವಲ್ಪ ಮೊಸರು ಹಾಕೋಣ, ಸ್ವಲ್ಪ ಗಟ್ಟಿ ಇರಬೇಕಿತ್ತು, ಸ್ವಲ್ಪ ತಿಳಿ ಐತ್ರಿ ಇದು ಮೊಸರು. ನಿಮ್ಮ ಹತ್ರ ಗಟ್ಟಿ ಮೊಸರು ಇದ್ದರೆ ಗಟ್ಟಿ ಮೊಸರು ಹಾಕೋರಿ ಫ್ರೆಂಡ್ಸ್. ಈಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ. ಈಗ ಕಾಜು ತೊಗೊಂಡೀನಿ ರೀ, ಒಂದು ಹತ್ತು ಹದಿನೈದು ಕಾಜು ತೊಗೊಂಡೀನಿ, ಹತ್ತು ಇಪ್ಪತ್ತು ಕಾಜು ಇದಾವೆ ರೀ ಇದು. ಈಗ ನೋಡಿ ಫ್ರೆಂಡ್ಸ್, ಕಾಜು ಹಾಕಿ ಇದು ಸ್ವಲ್ಪ ಮಿಕ್ಸಿ ಹಾಕ್ಕೊಂಬಿಡೋಣ ರೀ, ಫೈನ್ ಪೌಡ್ರ್ ಮಾಡ್ಕೊಂಬಿಡೋಣ. ಮಾಡಿಕೊಂಡು ಇದು ಕಾಜು ಇದು ಪೌಡ್ರ್ ಆಗಿತ್ತು ನೋಡಿರಿ, ಎಷ್ಟು ಫೈನ್ ಆಗಿದೆ. ಇದೇ ಥರ ಮಾಡ್ಕೋಬೇಕು. ಈಗ ಚಿಕನ್ ಒಳಗೆ ಹಾಕ್ಬಿಡೋಣ ರೀ. ಹಾಕಿ ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲವರ್ ಹಾಕ್ಬೇಕು ರೀ, ಒಂದು ಚಮಚ ಅಷ್ಟು ಹಾಕಿ ಈಗ ಮಿಕ್ಸ್ ಮಾಡೋಣ ರೀ ಫ್ರೆಂಡ್ಸ್. ಈಗ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ ಒಂದು ಚಮಚದಷ್ಟು ಹಾಕಿ, ಕೊತ್ತಂಬರಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣ. ಒಟ್ಟು ನೀರು ಹಾಕಕ್ಕೆ ಹೋಗಬಾರ್ದು, ಇದು ನೀರು ಎಳ್ಕೊಂಬಿಡುತ್ತೆ ರೀ, ಉಪ್ಪುದು ಮತ್ತು ಇದು ಮೊಸರ್ದು ಎಲ್ಲ ನೀರು ತಾನೇ ಇದು ಆಗುತ್ತೆ ರೀ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ನೀರು ಹಾಕ್ಲಾರ್ದಂಗೆ ಹಂಗೆ ಇದು ಮಿಕ್ಸ್ ಮಾಡ್ಕೋಬೇಕು ರೀ. ಇಲ್ಲಾಂದರೆ ಏನಾಗುತ್ತೆ, ಎಣ್ಣೆ ಒಳಗೆ ಎಲ್ಲ ಮಸಾಲೆ ಬಿಟ್ಕೊಂಡ್ಬಿಡ್ತಾವೆ ರೀ. ಹಾಗಾಗಿ ಒಟ್ಟು ನೀರು ಟಚ್ ಹಾಕಿ ಒಟ್ಟು ಟಚ್ ಮಾಡೋಕೆ ಹೋಗಬಾರ್ದು ನೀರು ಇದಕ್ಕೆ. ಆವಾಗೇ ನಮ್ಮದು ಕಾಜು kabab ಮಸ್ತ್ ಆಗ್ತಾವೆ ರೀ, ಚಿಕನ್ ಕಾಜು kabab. ಈಗ ನೋಡಿ ಫ್ರೆಂಡ್ಸ್, ಸ್ಟವ್ ಆನ್ ಮಾಡೀನಿ. ಈಗ ಪ್ಯಾನ್ ಇಟ್ಟೀನಿ ರೀ ಫ್ರೆಂಡ್ಸ್. ಪ್ಯಾನ್ ಬಿಸಿ ಆಗಿಂದ ಆಯಿಲ್ ಹಾಕನ್ರಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಫ್ರೀಝರ್ನಲ್ಲಿ ಒಂದು ಹತ್ತು ನಿಮಿಷ ಇಟ್ಟಿದ್ದೆ. ನಿಮ್ಗೆ ಟೈಮ್ ಇಲ್ಲಾಂದರೆ ನೀವು ಹೊರಗಡೆ ಹತ್ತು ನಿಮಿಷ ಇಟ್ಟು ಈ ಥರ ನೀವು ಮಾಡಿದರೆ ಮಸಾಲೆ ಎಲ್ಲ ಹತ್ಕೊಂಡ್ಬಿಡುತ್ತೆ ರೀ kabab ಗೆ. ನೋಡಿರಿ ಫ್ರೆಂಡ್ಸ್, ಎಷ್ಟು ಥರ ಎಷ್ಟು ಚಲೋವಾಗಿ ಮಸಾಲೆ ಹತ್ಕೊಂಡೈತೆ ನೋಡಿರಿ. ಈಗ ಆಯಿಲ್ ಬಿಸಿ ಆಗೈತೆ ರೀ, ಒಂದೊಂದೇ kabab ಬಿಟ್ಕೊಂಡು ಹೋಗ್ಬಿಡನ್ರಿ ಫ್ರೆಂಡ್ಸ್. ನೋಡಿರಿ, ಈ ರೆಸಿಪಿ ನಿಮ್ಗೆ ಎಲ್ಲ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತೇಳಿ ಅನ್ಕೊತೀನಿ ರೀ. ಭಾಳ ಈಸಿ ಐತ್ರಿ. ಏನಾರ ನೀವು ಅನ್ನ ಸಾರು ಮಾಡಿದರೆ ಈ ಥರ ನೀವು ಮಾಡ್ಕೊಂಡು ತಿನ್ಬೋದು ರೀ. ಯಾರು ನಾನ್ ವೆಜ್ ತಿಂತಾರ ಅವ್ರಿಗೆ ಹೇಳಕತ್ತೀನಿ ರೀ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಮಾಡ್ಕೊರಿ, ಭಾಳ ಟೇಸ್ಟಿ ಅಂದರೆ ಟೇಸ್ಟಿ ಆಗ್ತಾವೆ. ಈಗ ನೋಡಿ ಫ್ರೆಂಡ್ಸ್, ನೀವು ಟೀ ಟೈಮ್ನಲ್ಲಿ ಮಾಡ್ಕೊಂಡು ತಿನ್ಬೋದು ರೀ, ಭಾಳ ಸೂಪರಾಗಿ ಆಗುತ್ತೆ ರೀ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ನಾನು ಹಾಕೀನಿ. ನಾನು ಇದು ಎಷ್ಟು ನನಗಂತೂ ಭಾಳ ಇಷ್ಟ ರೀ ಇದು ಚಿಕನ್ ಕಾಜು kabab, ಭಾಳ ಅಂದರೆ ಭಾಳ ಟೇಸ್ಟಿ ಆಗುತ್ತೆ ರೀ ಫ್ರೆಂಡ್ಸ್. ನೀವು ನಿಮ್ಗೆ ಎಲ್ಲರಿಗೂ ಈ ರೆಸಿಪಿ ಇಷ್ಟ ಆದರೆ ಟ್ರೈ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ. ಓಕೆ ಫ್ರೆಂಡ್ಸ್, ಈಗ ನೋಡಿ ಫ್ರೆಂಡ್ಸ್, ನಾನು ಇದು ಮಾಡಿ ನನಗಂತೂ ಭಾಳ ಖುಷಿ ಆಯ್ತು ರೀ ಮಾಡಿಂದ. ಭಾಳ ಅಂದರೆ ಭಾಳ ಖುಷಿ ಆಯ್ತು ರೀ ಫ್ರೆಂಡ್ಸ್. ಕಲರ್ ನೋಡಿರಿ ಎಷ್ಟು ಮಸ್ತ್ ಬಂದಿದೆ ಕಾಜು ಚಿಕನ್ದು. ನೀವು ಸ್ವಲ್ಪ ಆಯಿಲ್ ಹಾಕಿದರೆ ಈ ಥರ ಪ್ಯಾನ್ಗೆ ತಿರುಗಿಸ್ಬೇಕು ರೀ, ಆಯಿಲ್ ಎಲ್ಲ ಮೇಲೆ ಹತ್ಕೊಂಡ್ಬಿಡುತ್ತೆ ರೀ ಅದು. ಈಗ ನೋಡಿರಿ ಫ್ರೆಂಡ್ಸ್, ಇದು ಒಟ್ಟ ಸೈಡ್ ಚೇಂಜ್ ಮಾಡೋಕ್ಕೆ ಹೋಗಬಾರ್ದು ಒಂದು ಎರಡು ಮೂರು ನಿಮಿಷ, ಇಲ್ಲಾಂದರೆ ಮಸಾಲೆ ಎಲ್ಲ ಆಯಿಲ್ ಒಳಗೆ ಬಿಟ್ಕೊಂಡ್ಬಿಡುತ್ತೆ ರೀ. ಹಾಗಾಗಿ ಸ್ವಲ್ಪ ಬಿಟ್ಟು ಸ್ವಲ್ಪ ಸ್ವಲ್ಪ ವೇಟ್ ಮಾಡಿ ಆಮೇಲೆ ಸ್ವಲ್ಪ ಫ್ರೈ ಇದು ಉಲ್ಟಾ ಪಲ್ಟಾ ಮಾಡಿ ಸೈಡ್ ಚೇಂಜ್ ಮಾಡ್ಕೊತ ಹೋಗ್ಬೇಕು ನೋಡಿ ಫ್ರೆಂಡ್ಸ್. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ. ನಾವೇನು ಇದಕ್ಕೆ ಕಲರನ್ನು ಹಾಕಿಲ್ಲ ಏನಿಲ್ಲ, ಹಾಗೆ ಎಷ್ಟು ಸೂಪರಾಗಿ ಕಲರ್ ಬಂದಿದೆ. ನನಗಂತೂ ಭಾಳ ಖುಷಿ ಆಯ್ತು ರೀ ಚಿಕನ್ ಕಾಜು kabab ಮಾಡಿ. ಈಗ ನೋಡಿ ಫ್ರೆಂಡ್ಸ್, ನೀವು ಎಲ್ಲರಿಗೂ ಈ ರೆಸಿಪಿ ಇಷ್ಟ ಆದರೆ ಶೇರ್ ಮಾಡಿರಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ರೆಡಿಯಾಗಿದೆ. ನಾನು ಡಿಶ್ ಔಟ್ ಮಾಡ್ಕೊಂಡೀನಿ ಪ್ಲೇಟ್ ಒಳಗೆ.
ನೋಡಿರಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ, ಎಷ್ಟು ಕಲರ್ಫುಲ್ಲಾಗಿ, ಎಷ್ಟು ಮಸ್ತ್ ಆಗ್ಯಾವ chicken kebab. ಮತ್ತು ಕ್ರಿಸ್ಪಿಯಾಗಿ ಮತ್ತು ಜ್ಯೂಸಿಯಾಗಿ chicken kebab ರೆಡಿ ಆಗ್ಯಾವ. ಎಲ್ಲರಿಗೂ ರೆಸಿಪಿ ಇಷ್ಟ ಆದರೆ ಶೇರ್ ಮಾಡಿರಿ. ಮಗಳಿಗೆ ಕೊಟ್ಟಿನಿ ರೀ ತಿನ್ನಕ್ಕೆ, ಚಲೋ ಆಗಿತ್ತು ಅಂತ ಹೇಳಕತ್ತಾಳ್ರಿ ಫ್ರೆಂಡ್ಸ್ ಮಗಳು. ಈಗ ಎಲ್ಲರಿಗೆ ಹೊರಗೆ ಹೋಗಿ ಕೊಡ್ತೀನಿ ನೋಡಿರಿ ಫ್ರೆಂಡ್ಸ್ ನಾನು ತಿನ್ನೋಕ್ಕೆ. ಓಕೆ ಫ್ರೆಂಡ್ಸ್, ಮತ್ತು ನೋಡಿರಿ ಫ್ರೆಂಡ್ಸ್, ಒಳಗ್ಲಿಂದ ಎಷ್ಟು ಮಸ್ತ್ ಕುಕ್ ಆಗ್ಯಾವ ನೋಡಿರಿ ಫ್ರೆಂಡ್ಸ್. kabab ಅಂತೂ ಫುಲ್ ಚಲೋ ಆಗ್ಯಾವ. ಈಗ ಇದು ಈವ್ನಿಂಗ್ ಟೈಮ್ ರೀ. ಈಗ ನೋಡಿರಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಕಾಣಿಸಾಕತ್ತಿದೆ ಕ್ಲೈಮೇಟ್. ನಮ್ಗಂತೂ ಭಾಳ ಖುಷಿ ಆಯ್ತು ರೀ ಫ್ರೆಂಡ್ಸ್ ಈ ಥರ ಕ್ಲೈಮೇಟ್ ನೋಡಿ. ಈಗ ನಾವು ಸ್ವಲ್ಪ ಟೆರಿಸ್ ಮೇಲೆ ಬರ್ತೀವಿ ಫ್ರೆಂಡ್ಸ್, ಮತ್ತು ಎಂಜಾಯ್ ಮಾಡ್ತೀವಿ. ಈಗ ನೋಡಿ ಫ್ರೆಂಡ್ಸ್.